ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಮೊದಲು ಕಮೆಂಟ್ ಮಾಡ್ರಪ್ಪ. ಸೊ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ನಿಜವಾಗ್ಲೂ ಸೈಕಾಗಿ ಹೋಗ್ಬಿಟ್ಟೆ ಗುರು ನಾನು. ಸ್ಪಂದನ ಅಭಿಷೇಕ್ ಎಲ್ಲಿಂದ ಎಲ್ಲಿವರೆಗೂ ಕೂಡ ಎಲ್ಲಿವರೆಗೂ ಗುರು, ಯಪ್ಪ ದೇವ್ರೆ. ಅದರಲ್ಲೂ ಸ್ಪಂದನ ಅಂತೂ ಯಶ್ ಚಾನ್ಸೇ ಇಲ್ಲ ಗುರು. ಅವ್ರು ಇದ್ದಿದ್ರು ಸೊ ಖಂಡಿತವಾಗ್ಲೂ ಇಲ್ಲಿವರೆಗೂ ಬರ್ತಿದ್ರೋ ಬರ್ತಿಲ್ಲೋ ಗೊತ್ತಿಲ್ಲ. ಬಟ್ ಚೈತ್ರ ನಿಜವಾಗ್ಲೂ ನಾನು ತುಂಬ ಅಂದರೆ ತುಂಬ ಅಂಡರ್ ರೇಟ್ ಮಾಡಿದ್ದೆ ಅವ್ರನ್ನ. Because so last ಸೀಸನಲ್ಲಿ ನೋಡಿದ್ವಿ ನಾವು, ಟಾಸ್ಕ್ ಅಂತ ಬಂದಾಗ ಒಂದು ಟಾಸ್ಕ್ ಕೂಡ ನೆಟ್ಟಗೆ ಆಡ್ತಿರ್ಲಿಲ್ಲ, ಅಥವಾ ಉಸ್ತುವಾರಿ ಮಾಡಿದಾಗಲೂ ಕೂಡ ಅಷ್ಟೇ. ಸೊ ಉಸ್ತುವಾರಿಗಳು ಒಂದು ಕೂಡ ನೆಟ್ಟಗೆ ಮಾಡ್ತಾ ಇರಲಿಲ್ಲ. ಬಟ್ ಇವತ್ತಿನ ಟಾಸ್ಕ್ ನೋಡಿ ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಶಾಕ್ ಆಯಿತು. ಅದ್ರಾಗ ಪ್ರೂವ್ ಮಾಡ್ಬಿಟ್ಲು ಫೈರ್ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಚೈತ್ರಕ್ಕ. ನಾನು ಮಾತ್ರ ವಾಪಸ್ ತಗೊಂಡ್ಬಿಡ್ತೀನಿ ಅಂದರೆ ಸುಮ್ಮನೆ ವೇಸ್ಟ್ ಕ್ಯಾಂಡಿಡೇಟು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ದೆ. ಬಟ್ ಇವತ್ತಿನ ಒಂದು ಆಟ ನೋಡಿ ನಿಜವಾಗ್ಲೂ ಎರಡೂ ಟಾಸ್ಕಲ್ಲೂ ಸಖತ್, ಬಾಲ್ ಟಾಸ್ಕ್ ಆದ್ರೂ ಆಗಿರ್ಬೋದು ಆ್ಯಂಡ್ ಕ್ಯಾಪ್ಟನ್ಸಿ ಟಾಸ್ಕ್ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ನಾನು ಹೇಳಿದ್ದೆ ಆಲ್ರೆಡಿ ಮಧ್ಯಾಹ್ನದ ಒಂದು ಪ್ರೋಮೋ ರಿವ್ಯೂಲ್ಲಿ ಹೇಳಿದ್ದೆ, ಒಂದು ಈ ಒಂದು ಟಾಸ್ಕ್ ಗೆಲ್ಲಬೇಕಾಗಿದ್ದಂತೂ ಒಂದು ಚೈತ್ರ ಬಿಟ್ಟರೆ ಅಶ್ವಿನಿ ಅಂತ ಹೇಳಿದೆ. ಮೇ ಬಿ ಅಶ್ವಿನಿ ಮೇಲೆ ನಂಗೆ ಜಾಸ್ತಿ ಹೋಪ್ ಇತ್ತು, ಬಟ್ ಆಗಲಿಲ್ಲ. ಆ ನಂಬರ್ಗಳನ್ನ ಆ ಕಡೆ ಈ ಕಡೆ ಮಾಡಿಬಿಟ್ಟು ಎಲ್ಲೋ ಮಿಸ್ ಆಗೋಯ್ತು. ಸೊ ಬಟ್ ಇಲ್ಲಿ ಬಟ್ ನಮ್ಮ ಚೈತ್ರಕ್ಕ ಅಂತೂ ಅದನ್ನ ಕರೆಕ್ಟಾಗಿ ನೆನ್ಪಿಟ್ಕೊಂಡು ಎಲ್ಲೂ ಕೂಡ ಪ್ರೆಷರ್ ತಗೊಳ್ದೇನೆ ಅಂತ ಒಂದು ಪ್ರೆಷರ್, ಕುಕ್ಕರ್ ಪ್ರೆಷರ್ ಇರುತ್ತಲ್ಲ ಆ ರೇಂಜಿಗೆ ಪ್ರೆಷರ್ ತಗೊಂಡಿರುವಂಥದ್ದು ಅಶ್ವಿನಿ ಗೌಡ ಅವರು. ಇಲ್ಲದೆ ಇರುವಂಥ ಎಲ್ಲ ಪ್ರೆಷರ್ನ ತಗೊಂಡ್ಬಿಟ್ಟಿದ್ರು. ಶತಾಯಗತ ಈ ಸರಿ ಕ್ಯಾಪ್ಟನ್ ಆಗಲೇಬೇಕು ಅಂತ. ಬಟ್ ಚೈತ್ರಕ್ಕ ನಿಜವಾಗ್ಲೂ ಅದ್ಭುತ ಗುರು. ಇದ್ರ ಮಧ್ಯೆ ಯಾರು ನಮ್ಮ ಅದು ಕಡಲೆ ಪುಟ್ಟಿನ ಟಗರ್ ಪುಟ್ಟಿನ ಅದು. ಸೊ ಅದು ಅವಳು ಅಟ್ಲೀಸ್ಟ್ ಹೆಂಗೋ ಹೆಂಗೋ ಮಾಡಿ ಹಿಡ್ದವಳಲ್ಲ ಆ ನಂಬರ್ಗಳನ್ನ, ಆ ಕನ್ನಡದಲ್ಲಿರುವಂಥ ಒಂದು ಡೈಲಾಗ್ ಮೀನ್ಸ್ ಆ ಒಗ್ಗಟ್ಟುಗಳನ್ನ ಬಿಡಿಸಿ ಅದನ್ನ ಕ್ರ್ಯಾಕ್ ಮಾಡಿ ಸೊ ಅಟ್ಲೀಸ್ಟ್ ತೊಗೊಂಡ್ಬಿಟ್ಲ. ಸೊ ಅದು ಕೂಡ ಗ್ರೇಟ್ ಅಂತಲೇ ಹೇಳ್ಬೋದು. ಬಟ್ ಆ ಒಂದು ನಂಬರ್ಗಳೆಲ್ಲ ಮಿಸ್ ಮ್ಯಾಚ್ ಮಾಡ್ಕೊಂಡ್ಬಿಟ್ರು ಇಬ್ರು ಕೂಡ. ಬಟ್ ಚೈತ್ರ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಆ್ಯಂಡ್ ಈ ಕಡೆಗೆ ಸ್ಪಂದನ ಆ್ಯಂಡ್ ನಮ್ಮ ಯಾರು ಅಭಿಷೇಕ್ ಅಗೇನ್ ಮತ್ತೆ ಇವಾಗ ಫಸ್ಟ್ ಟೈಮ್ ಜೋಡಿ ಕ್ಯಾಪ್ಟನ್ ಆಗಿದ್ರೆ ಆ್ಯಂಡ್ ಮಳಿ ಮಹಿಳಾ ಕ್ಯಾಪ್ಟನ್ ಕೂಡ ಅಂತ ಹೇಳ್ಬೋದು ಸ್ಪಂದನಾಗೆ. ನಿಮ್ಗೆ ಏನು ಅನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಿಜವಾಗ್ಲೂ ಒಂಥರ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ನಾನು ಇವತ್ತಿನ ಎಪಿಸೋಡಲ್ಲಿ ತೋರಿಸಲ್ಲ ಅನ್ಕೊಂಡಿದ್ದೆ, ಬಟ್ ಇವತ್ತಿನ ಎಪಿಸೋಡಲ್ಲೇ ತೋರಿಸಿರುವಂಥದ್ದು. ಆ್ಯಂಡ್ ಕ್ಯಾಪ್ಟನ್ ರೂಮ್ ಕೂಡ ಎಂಟ್ರಿ ಆಗಿದ್ದಾರೆ. ಕ್ಯಾಪ್ಟನ್ ರೂಮ್ಗೆ ಎಂಟ್ರಿ ಆಗಿದ್ದಾದ್ಮೇಲೆ ಅಲ್ಲಿ ನಮ್ಮ ಯಾರು ಗಿಲ್ಲಿ ಕೂಡ ಎಂಟ್ರಿ ಆಗಿದ್ದಾನೆ. ಆ್ಯಂಡ್ ಒಳಗಡೆ ಹೋಗಿ ಮಲ್ಕೊಳ್ಳೋವಂಥದ್ದು, ಅವ್ರ ಜೊತೆ ಕುತ್ಕೊಳ್ಳೋವಂಥದ್ದು ಒಂಥರ ಸಿಕ್ಕಾಪಟ್ಟೆ ಸಲಿಗೆ ತೊಗೊಂಡ್ಬಿಟ್ಟಿದ್ದಾನೆ ಕ್ಯಾಪ್ಟನ್ ರೂಮ್ ಅಂತ ಅಂದ್ರಾಗ ಅಂದಾಗ. ಸೊ ಮೇ ಬಿ ಎಲ್ಲಿ ಶಿಕ್ಷೆ ಗಿಕ್ಷೆ ಕೊಟ್ಬಿಡ್ತಾರ ಅಂತ ನನಗೆ ಭಯ ಆಗ್ತೈತೆ. ಯಾಕಂತಂದರೆ ಅಲ್ಲಿ ಆ ಮಲ್ಕೊಂಡಿರುವಂಥದ್ದು ಜಾಸ್ತಿ ಫುಟೇಜಸ್ಗಳನ್ನ ಟಿ ವಿನಲ್ಲಿ ತೋರಿಸಿದ್ದಾರೆ. ಅಂದರೆ ಮೇ ಬಿ ಏನೋ ವೀಕೆಂಡಲ್ಲಿ ಸೊ ಶಿಕ್ಷೆ ಇರ್ಬೋದು, ಅಥವಾ ಸೊ ಮನೆಗೆ ಏನಾದರೂ ಶಿಕ್ಷೆ ಕೊಡ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಪ್ರತಿ ಟೈಮಲ್ಲೂ ಕೂಡ ಅಷ್ಟೇ, ಜಸ್ಟ್ ಹಿಂಗೆ ಹೋಗ್ತಿದ್ದ, ಬ್ಯಾಗ್ ಇಡ್ತಿದ್ದ, ವಿಶ್ ಮಾಡ್ತಿದ್ದ, ಬರ್ತಿದ್ದ. ಬಟ್ ಈ ಸರಿ ಏನಾಯ್ತು ಅಂದರೆ ಸ್ವಲ್ಪ ಸಲಿಗೆಯಿಂದ, ಸೊ ಸ್ಪಂದನ ಸಲಿಗೆಯಿಂದ ಸೊ ಅಲ್ಲಿ ಒಳಗಡೆ ಹೋಗೆಲ್ಲ ಬೆಡ್ ಮೇಲೆಲ್ಲ ಮಲ್ಕೊಂಡೆಲ್ಲ ಫುಲ್ ಇದು ಮಾಡ್ತಿದ್ದ. ಸೊ ಅದನ್ನೇ ಫುಟೇಜ್ನ ಸ್ವಲ್ಪ ಜಾಸ್ತಿ ಹೊತ್ತು ತೋರಿಸಿದಾರೆ ಅಂತಂದರೆ ಮೇ ಬಿ ಏನೋ ಶಿಕ್ಷೆ ಇದೆ ಅಂತ ಅನ್ಸುತ್ತೆ. ಸೊ ನನಗನ್ಸುತ್ತೆ ಸೊ ಗಿಲ್ಲಿ ಇದನ್ನೆಲ್ಲ ಬಿಟ್ಬಿಡ್ಬೇಕು, ಕ್ಯಾಪ್ಟನ್ ಆದರೆ ಒಳಗಡೆ ಕಾಲಿಡ್ತೀನಿ, ಇಲ್ಲ ಅಂದ್ರೆ ಇಡಲ್ಲ ಅಂತ ಹೇಳ್ಬೇಕು ಅಂತ ನನಗನ್ಸುತ್ತೆ. ಇದೊಂದು ಸ್ವಲ್ಪ ಯಾಕೋ ಒಂಥರ ಕ್ರಿಂಜ್ ಥರ ಅನಿಸ್ತಾ ಇದೆ ನನಗೆ. ಸೊ ಇದು ಬೇಕಿರಲಿಲ್ಲ ಗಿಲ್ಲಿಗೆ ಅಂತ ಅನ್ಸುತ್ತೆ. ನೋಡೋಣ, ಸುಮ್ಮನೆ ಇವಾಗ ಶಿಕ್ಷೆ ಬೇರೆ ತಗೊಂತಾನೆ ಇವಾಗ. ಓಕೆ, ಸೊ ಇದಕ್ಕಿಂತ ಮುಂಚೆ ಒಂದು ಆಯ್ತಲ್ಲ ನೋಡಿ ಅಲ್ಲಿ ಬಾಲ್ ಟಾಸ್ಕಲ್ಲಿ, ಯಪ್ಪ ದೇವ್ರೇ, ಏನ್ ಗುರು ಇವ್ರಿಬ್ರು ಅದೇನು ಟಾಸ್ಕ್ ಆಡ್ತಾವ್ರ ಅಥವಾ ಅದ್ರೊಳಗಡೆಗೆ ಮೀನ್ ಹಿಡಿತಾವ್ರ ಅಂತಾನೆ ಅರ್ಥ ಆಗ್ಲಿಲ್ಲ ನನಗೆ ನಮ್ಮ ಗಿಲ್ಲಿ ಕಾವ್ಯ. ಅಲ್ಲ ಗುರು, ಅದು ಹೋಗಿ ಹೋಗಿ ದೊಡ್ಡ ಪಾಯಿಂಟ್ಗೆ ಕೈ ಹಾಕಿದಾರಲ್ಲ ಇವರು. ಅದು ಯಾರ್ದು ಅಂತಂದ್ರೆ ಅದು ಕಾವ್ಯದಂತೆ ಪ್ಲಾನು. ನಾವು ಹೊಡಿ ಹೊಡೆಯೋದು ಹೊಡಿತೀವಿ, ದೊಡ್ಡ ಜಾಸ್ತಿ ಪಾಯಿಂಟ್ಸ್ ಇರೋದಂತಂದ್ರೆ ಚಿಕ್ಕ ಬಾಲ್ ಹಿಡಿಯೋಣ ಅಂತ ಗಿಲ್ಲಿ ಹೇಳಿದಂತೆ. ಫಸ್ಟ್ ದೊಡ್ಡದು ಟ್ರೈ ಮಾಡೋಣ, ಆಮೇಲೆ ಚಿಕ್ಕ ಟ್ರೈ ಮಾಡೋಣ ಅಂತ ಅಲ್ಲಿ ಕೇಳಿಲ್ವಂತೆ ಕಾವ್ಯ. ಅದಾದ್ಮೇಲೆ ಗಿಲ್ಲಿ ಮೇಲೆ ಎತ್ತಾಕುವಂಥದ್ದು ಟಾಸ್ಕ್ ಎಲ್ಲ ಆದ್ಮೇಲೆ. ಏ ನಿಜವಾಗ್ಲೂ ಗುರು ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗೆ. ಫಸ್ಟ್ ಟಾಸ್ಕಲ್ಲಿ ನಾವೇ ಹೊಗಳಿದ್ವಿ, ಅದಾದ್ಮೇಲೆ ಈ ಒಂದು ಅಟ್ಲೀಸ್ಟ್ ಒಂದು ಎರಡು ಮೂರು ಬಾಲ್ ಆದ್ರೂ ಅಯ್ಯೋ ನಿಜ. ಆ ಯಾರದು ಅಶ್ವಿನಿ ರಘು ತೊಗೊಂಡು ಬರ್ತಿದ್ದಾರೆ, ಚೈತ್ರ ಆ್ಯಂಡ್ ಅಭಿ ತೊಗೊಂಡು ಬಂದಿದ್ದಾರೆ, ಎಲ್ಲರೂ ತೊಗೊಂಡ್ಬಂದವ್ರೆ. ಫಸ್ಟಿಗೆ ಏನು ಅಂತಂದರೆ ಒಂದು ಕಾನ್ಫಿಡೆನ್ಸ್ ಬರಬೇಕು ಅಂತಂದರೆ ಏನಾಗುತ್ತೆ, ದೊಡ್ಡ ಬಾಲ್ಗಳನ್ನ ತಂದು ಹಾಕಬೇಕು. ಸ್ಟಾರ್ಟಿಂಗಲ್ಲೇ ಚಿಕ್ಕ ಬಾಲ್ ಹಿಡ್ಕೊಂಡು ನೀವು ಆಲ್ರೆಡಿ ಅಲ್ಲೇ ಒಂದು ಕಾನ್ಫಿಡೆನ್ಸ್ ಲೋ ಆಯ್ತು ನಿಮ್ಮದು. ಫಸ್ಟ್ ಆಫ್ ಆಲ್ ನಿಮ್ಮಿಬ್ರಿಗೂ ಕೋರ್ಡಿನೇಷನ್ ಇಲ್ಲ, ಒಂದು ಟೆಕ್ನಿಕ್ ಇಲ್ಲ. ಅದೇನಂತಾರಲ್ಲ, ಎತ್ತೇರಿ ಹೇಳಿದ್ರೆ ಎಮ್ಮೆ ಇನ್ನೂ ಎಲ್ಲಿಗೆ ಎಳಿತಂತೆ. ಸೊ ಹಂಗಾಗಿದೆ ಇಬ್ರದ್ದು ಕತೆ. ಅಲ್ಲಿ ಬಾಲ್ಗಳೆಲ್ಲ ತಂದು ತಂದು ಹಾಕೊಂತವ್ರೆ, ಇವರಿಬ್ರು ಅಲ್ಲಿ ಮೀನು ಹಿಡಿ ಮೀನು ಹಿಡಿತವ್ರೆ ಮೀನಾ. ನಿಜವಾಗ್ಲೂ ಬೇಜಾರಾಯ್ತು ನನಗೆ. ಎಂಥ ಒಂದು ಚಾನ್ಸು, ನಾಲ್ಕು ಜೋಡಿನಲ್ಲಿ ಒಂದು ಜೋಡಿ ಮಾತ್ರ ಆಚೆ ಹೋಗ್ತಿತ್ತು. ಇನ್ನೂ ಸ್ವಲ್ಪ ಚೆನ್ನಾಗಿ ಆಡಿದಿದ್ರೆ, ಆ ಫಸ್ಟಿಗೆ ದೊಡ್ಡ ದೊಡ್ಡದೆಲ್ಲ ಹಾಕೊಂಡು ಹೋಗಿದ್ದಿದ್ರೆ ಈ ಕಾವ್ಯಗೂ ಇದಿಲ್ಲ, ಆ ಗಿಲ್ಲಿ ಮಾತು ಒಂದೂ ಕೇಳಲ್ಲ ಕಾವ್ಯ. ಅಲ್ಲ, ಒಂದು ಏನೋ ಒಂದು ಹೇಳ್ತಾನೆ ಅಂತಂದ್ರೆ ಪಾರ್ಟ್ನರ್ ಕೇಳಬೇಕು ಎಲ್ಲ ಟೈಮಲ್ಲೂ ಕೂಡ ಅವನ್ನ ಡಾಮಿನೇಟ್ ಮಾಡ್ತೀನಿ ಅಂತಂದ್ರೆ ಇದೇ ಆಗುವಂಥದ್ದು. ಸೊ ಇದು ಎಲ್ಲೋ ತಪ್ಪಾಯಿತು. ಆ್ಯಂಡ್ ಅಲ್ಲಿ ಉಳಿದಾರಂತೂ ಎಲ್ಲರೂ ಕೂಡ ಸಖತ್ತಾಗಿ ಮಾಡಿದ್ರು. ಅದರಲ್ಲೂ ಮುಖ್ಯವಾಗಿ ನನಗೆ ತುಂಬ ಇಂಪ್ರೆಸ್ ಮಾಡಿರುವಂಥದ್ದು ಚೈತ್ರ ಆ್ಯಂಡ್ ಅಭಿ. ಏನು ಟಾಸ್ಕ್ ಆಡ್ತಾರೆ ಇವರು, ಯಪ್ಪ ಸಖತ್. ಅದರಲ್ಲೂ ಚೈತ್ರಕ್ಕ ಏನಾದರೂ ಎಲ್ಲರೂ ಪ್ರಾಕ್ಟೀಸ್ ತೊಗೊಂಡು ಬಂದಿದ್ದಾಳ ಅಂತ. ಸೊ ಸಿಕ್ಕಿದ್ದೇ ಚಾನ್ಸು, ಬಟ್ ಅದನ್ನು ತೊಗೊಂಡ್ಬಿಟ್ರು. ಆಮೇಲೆ ರಜತ್ ಎಲ್ಲ ಹೇಳಿದ್ರು, ಅಂದರೆ ನೀವು ಆಡೋದು ಚೆನ್ನಾಗಿರುತ್ತೆ, ಸ್ಪಂದನ ಒಂದು ಇಂಜುರಿ ಆದಾಗ ಅದನ್ನು ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ. ಆ್ಯಂಡ್ ಈ ಮನೆ ಒಳಗಡೆ ಇವಾಗ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಆಗಲ್ಲ. ಆ್ಯಂಡ್ ಸಖತ್ತಾಗಿ ಆಡಿದ್ರು ಅಭಿ ಆ್ಯಂಡ್ ಚೈತ್ರ ಸಖತ್ತಾಗಿ ಆಡಿದ್ರು. ಆ್ಯಂಡ್ ರಘು ಆ್ಯಂಡ್ ಅಶ್ವಿನಿ ಅವರು ಕೂಡ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ರಕ್ಷಿತಾ ಆ್ಯಂಡ್ ಮಾಳು ಅಂತ ಬಂದಾಗ ತುಂಬ ಚೆನ್ನಾಗಿ ಆಡಿದ್ರೆ ಇಲ್ಲ ಅಂತ ಹೇಳಿಕ್ಕಾಗಲ್ಲ. ಬಟ್ ರಕ್ಷಿತಾ ನಿಜವಾಗ್ಲೂ ಒಂಥರ ಇದು ವಿಚಿತ್ರ, ಮೆಂಟಲಿ ಒಂಥರ ಒಂಥರ ಹುಚ್ಚಿ ಥರ ಕ್ಯಾರೆಕ್ಟರ್ ಅವರು. ನಿಜವಾಗ್ಲೂ ಈ ಥರದ ಕ್ಯಾರೆಕ್ಟರ್ ನಾನು ನಿರೀಕ್ಷೆನೇ ಮಾಡಿರಲಿಲ್ಲ ಇಲ್ಲಿವರೆಗೂ ಕೂಡ. ಸುಮಾರು ಜನ ಹೇಳ್ತಾ ಇದ್ರು ಚಿಕ್ಕ ಹುಡುಗಿ ಹಾಗೆ ಹೀಗೆ ಅಂತ. ನಿಜವಾಯ್ತು ಒಂಥರ ಮಾನಸಿಕ ಕ್ಯಾರೆಕ್ಟರ್ ಇದು, ನಿಜವಾಗ್ಲೂ ಮಾನಸಿಕ ಕ್ಯಾರೆಕ್ಟರ್. ಏನು ಕ್ಯಾರೆಕ್ಟರ್ ಗುರು, ಸುಮ್ಮನೆ ಕಿರ್ಚಾಡೋದು ಅರ್ಚಾಡುವಂಥದ್ದು. ಥೂ ಯಪ್ಪ ದೇವ್ರೆ, ನನ್ಗೆ ಸಾಕಾಗೋಯ್ತಲ್ಲ. ಧನು ಎದುರುಗಡೆಗೆ ಒಳ್ಳೆ ಒಂಥರ ಈ ಹುಚ್ಚುನಾಯಿಗಳ ಥರ ಕಿರ್ಚಾಡ್ತಿದ್ದಾಳೆ. ಏನು ಸುಮ್ಮನೆ ಕಿರ್ಚಾಡುವಂಥದ್ದು. ಅಲ್ಲಿ ಧ್ರುವಂತ್ ಎಲ್ಲರೂ ಕೂಡ ಹೇಳ್ಕೊಂಬರ್ತಿದ್ದಾನೆ, ಟಾಸ್ಕ್ ಎಲ್ಲ ಚೆನ್ನಾಗಿ ಆಡಿದ್ರೆ ಎಲ್ಲ ಓಕೆ ಒಪ್ಕೊಳ್ಳೋಣ. ಧ್ರುವಂತ್ ಏನು ಹೇಳ್ತಿದ್ದಾನೆ, ಅಲ್ಲಿ ಕೈಯಲ್ಲೇ ಹಿಡಿಯಂಗಿಲ್ಲ ಅಂತ ಹೇಳ್ತಾರೆ. ಇವರಿಬ್ಬರು ಏನು ಮಾಡ್ತಿದ್ದಾರೆ ಅಂದರೆ, ಅವಳ ಕ ಅವಳ ಕೋಲ್ನ ಇವ್ನು ಹಿಡಿತಿದ್ದಾನೆ, ಇವಳ ಕೋಲ್ನ ಅವ್ನು ಹಿಡಿತಿದ್ದಾನೆ. ಅವ್ರ ಪಾರ್ಟ್ನರ್ಗೆ ಬೇಜಾರಾಗ್ತಿದೆ ಮಾಳುಗಲ್ಲಿ ಯಾಕೆ ಕಿರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ನು ಬೈತಾನೆ ಇದ್ದಾನೆ, ಆಡಂಗಿದ್ರೆ ಆಡು, ಇಲ್ಲಾಂದ್ರೆ ಬಿಟ್ಬಿಡು ಅಂತ ಹೇಳ್ದ ಅವನು. ಆ ರೇಂಜಿಗೆ ಟಾರ್ಚರ್ ಕೊಡುವಂಥದ್ದು ಆ ಕಿರ್ಚಾಟನ. ಇದು ಒಂದ್ಸರಿ ಆಗಿರುತ್ತದಲ್ಲ, ಮೊನ್ನೆ ಕಾವ್ಯ ಒಂದು ನಾಮಿನೇಷನಲ್ಲೂ ಕೂಡ ಅಲ್ಲೇ ಅಲ್ಲೂ ಕೂಡ ಹುಚ್ಚು ರೀತಿ ಇರ್ತಿದ್ದಾಳೆ. ಸಾರಿ, ಬಿ ಬಿ ಪ್ಯಾಲೇಸ್ ಇದರಲ್ಲಿ. ಸೊ ಅಲ್ಲಿ ಒಂದು ಕೋಣಗಳು ಮತ್ತೆ ಕಂಬಳ ಅಂತ ಏನೋ ಬಂದಾಗ, ಸೊ ಅಲ್ಲಿ ಇಬ್ರು ಕೂಡ ಹಾಕೊಂಡು ಹೊಡಿತಾವಳೆ ಧ್ರುವಂತು ಮತ್ತೆ ಗಿಲ್ಲಿಗೆ ಆ ಕಟ್ಟಿಗೆಯಿಂದ. ಕೇಳಿದ್ರೆ ನಾನು ಹೊಡೆಯೋದು, ಅವ್ರು ನಂಗೆ ಹಂಗೆ ಮಾಡಿದ್ದಾರೆ ಹಿಂಗೆ ಮಾಡಿದ್ದಾರೆ ಎಂತ ಗೊತ್ತುಂಟಾ. ಅವ್ನು ಧ್ರುವಂತ ಏನ್ ಮಾಡ್ತಾನೆ, ಎಲ್ಲರೂ ಕೂಡ ಅಲ್ಲಿ ಯಾರು ರಘು ಆದ್ರೂ ಆಗಿರ್ಬೋದು, ಎಲ್ಲರೂ ಕೂಡ ಮುಟ್ಬೇಡ ಮುಟ್ಬೇಡ ಅಂತ ಹೇಳ್ತಿದ್ದಾನೆ. ಅಂತ ಒಂದು ಪ್ರೆಷರ್ ಸಿಚುವೇಶನ್ ಅಲ್ಲಿ ಸೊ ಯಾರಿಗೆ ಅಲ್ಲಿ ಮುಟ್ಬೇಡಿ ರಘು ಅವರೇ ಅಂತ ಹೇಳಕ್ಕಾಗತ್ತಾ? ಮುಟ್ಬೇಡಿ ಮುಟ್ಬೇಡಿ ಜೋರಾಗಿ ಹೇಳ್ಬೇಕಾಗತ್ತೆ. ಅವ್ನು ಹೇಳಿದಾನೆ, ಎಲ್ಲರೂ ಕೂಡ ಜೋರಾಗಿ ಹೇಳಿರುವಂಥದ್ದು, ಇವ್ರಿಗೂ ಕೂಡ ಬಂದು ಜೋರಾಗಿ ಹೇಳ್ದ.
ನಮಗೆ ಗೊತ್ತುಂಟು, ನೀವು ಬರಬೇಡಿ ಹೋಗಿ. ಅವನು ಯಾಕೆ ಹೋಗ್ತಾನೆ? ಉಸ್ತುವಾರಿ ಅವನಲ್ಲಿ ಬೇಕಾದ್ರೆ ಪಕ್ಕದಲ್ಲಿ ಬಂದು ನಿಂತ್ಕೊಂತಾನೆ. ಅವನಿಗೆ ಹಂಗೆ ಹೇಳಿದ್ರೆ ಅವನಿಗೆ ಟ್ರಿಗರ್ ಆಗಲ್ವಾ? ಅವಳಿಗೇನು ನಾನು ಟಾರ್ಗೆಟ್ ಮಾಡ್ತಿದ್ದೇನೆ ಅಂತ ಅವಳು ಅವಳು ಪದೇ ಪದೇ ಹೇಳಿದಾಗ ಅವನು ಏನು ಮಾಡ್ದ, ಪಾಸ್ ಕೊಟ್ಟ ಅವನು. ಪಾಸ್ ಕೊಟ್ಟಾಗಲೂ ಅಷ್ಟೇ, ಅಲ್ಲಿ ಏನು ಕಿರಿಸ್ತಾಳೆ ಹೇ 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 ಅಂತ. ಆಮೇಲೆ ಕೋಲಿಂದ ನೀರಲ್ಲಿ ಹೊಡೆಯುವಂಥದ್ದು. ಏನು ಮೆಂಟಲಿ ಅಲ್ಲಿ ಎಲ್ಲರೂ ಕೂಡ ಹೇಳ್ತಾವ್ರೆ ಸುಮ್ಮನೆ ನಿಂತ್ಕೊ ನಿಂತ್ಕೊ ಅಂತ, ಕೇಳೋಕ್ಕೆ ರೆಡಿ ಇಲ್ಲ. ಮಾಳುನೇ ಹೇಳ್ತಾವನೆ, ಸುಮ್ಮನೆ ನಿಂತ್ಕೊಂತೀಯವ, ಕರೆಕ್ಟಾಗಿ ಆಡ್ತೀಯಲ್ಲ, ನಾನೇ ಬಿಟ್ಬಿಡ್ತೀನಂತ ಹೇಳ್ದವನು. ಇಂಥ ಮೆಂಟ್ಲಿ ಕ್ಯಾರೆಕ್ಟರ್ ನಾನು ನೋಡಿಲ್ಲಪ್ಪ. ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅನ್ನೋರೆಲ್ಲ ನೀವು ನಿಜವಾಗ್ಲೂ ನಿಮ್ಗೆ ಕೈ ಮುಗಿತೀನಿ ನಾನು. ಅವಳು ಚಿಕ್ಕ ಹುಡುಗಿ ಅಂತೂ ಅಲ್ಲ, ಯಾರಾದ್ರೂ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಅವಳ ಚಿಕ್ಕ ಹುಡುಗಿ ಅಂತಾರ? ಅವಳು ಇವತ್ತು ಆಡಿರೋದು ನೋಡಿ ನಿಜವಾಗ್ಲೂ ಬೇಜಾರಾಯ್ತು ನನಗೆ, ನಿಜವಾಗ್ಲೂ ವರ್ಸ್ಟ್. ಅದಾದ್ಮೇಲೆ ಅಲ್ಲಿ ಧನು ಎದುರುಗಡೆ ಹೋಗಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ, ಹಾಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಅವ್ರಿಗೆ ಬೇರೆಯವ್ರಿಗೆ ನಿಧಾನವಾಗಿ ಮೆಲ್ಲಗೆ ಹಾಗೆ ಹೇಗೆ ಹೇಳಿದ್ರು ಅಂತ ಹೇಳ್ತಾಳೆ. ಅವನು ಆ ಥರ ಎಲ್ಲೂ ಕೂಡ ಹೇಳಿಲ್ಲ ಅವನು, ಎಲ್ಲರೂ ಕೂಡ ಅಷ್ಟೇ ಕೂಗ ಹೇಳಿರೋವಂಥದ್ದು. ಬಟ್ ನೀವು ನಡ್ಕೊಂಡಿರುವಂಥ ರೀತಿ ಇದೆಯಲ್ಲ, ನಿಜವಾಗ್ಲೂ ವರ್ಸ್ಟ್ ಬಿಹೇವಿಯರ್ ಅಂತಲೇ ಹೇಳ್ತೀನಿ ನಾನು. ಖಂಡಿತವಾಗ್ಲೂ ಕಿಚ್ಚನ ಒಂದು ಕ್ಲಾಸ್ ಅಂತೂ ಇದ್ದೇ ಇರುತ್ತೆ, ಇಲ್ಲ ಅಂತ ಹೇಳಲಿಕ್ಕೆ ಆಗದ್ದೇ ಇಲ್ಲ ಈ ಸರಿ. ಯಾಕಂದ್ರೆ ಲಾಸ್ಟ್ ವೀಕ್ದು ಕೂಡ ಪೆಂಡಿಂಗ್ ಇದೆ, ನಾಮಿನೇಷನ್ ಕೊಟ್ಟಂಥ ಒಂದು ಸಿಲ್ಲಿ ರೀಸನ್ ಗಿಲ್ಲಿಗೆ ಈ ಸರಿ ಹಾಕೊಂಡು ಚೆನ್ನಾಗಿ ಜಡಿತಾರೆ. ಇಲ್ಲ ಅಂತಂದರೆ ಇದು ಒಂಥರ ಹುಚ್ಚಾಟ ಇನ್ನೂ ಜಾಸ್ತಿ ಆಗುತ್ತೆ. ಇದು ಆಗಲೇಬೇಕು ಅಂತ ನನಗನ್ಸುತ್ತಪ್ಪ. ಓಕೆ, ಆ್ಯಂಡ್ ಇದ್ರ ಬಗ್ಗೆ ನೋಡಿದ್ರೆ ನೀವು ಪಾಯಿಂಟ್ಸ್ ಎಲ್ಲ ಕಲೆಕ್ಟ್ ತುಂಬ ಚೆನ್ನಾಗೇ ಮಾಡಿದ್ದಾರೆ. ಅಲ್ಲಿ ಮಾಳು ಆ್ಯಂಡ್ ರಕ್ಷಿತ್ ಅಂತ ಬಂದಾಗ ಐನೂರ ಐವತ್ತು ತೊಗೊಂಡಿದ್ದಾರೆ. ಆ್ಯಂಡ್ ಅಭಿ ಆ್ಯಂಡ್ ಚೈತ್ರ ಅಂತ ಬಂದಾಗ nine eighty maximum, Raghu and Ashwini ಅಂತಂದಾಗ ಏಯ್ಟಿ ಏಯ್ಟಿ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಕೂಡ. ಅಲ್ಲಿ ಅಶ್ವಿನಿ ರಘು ಚಿಕ್ಕ ಚಿಕ್ಕ ಬಾಲ್ಗಳೆಲ್ಲರೂ ಕಲೆಕ್ಟ್ ಕಲೆಕ್ಟ್ ಮಾಡಿದ್ದಾರೆ, ಒಂದಲ್ಲ ಒಂದು ಎರಡು ಮೂರು ಕಲೆಕ್ಟ್ ಮಾಡಿದ್ದಾರೆ. ಬಟ್ ನಮ್ಮ ಗಿಲ್ಲಿಗೆ ಒಂದು ಕೂಡ ಕಲೆಕ್ಟ್ ಮಾಡೋಕ್ಕಾಗಿಲ್ಲ. ಟಾಸ್ಕಲ್ಲಿ ಸ್ವಲ್ಪ ಇನ್ನೊಂದು ಚೂರು ಸೀರಿಯಸ್ನೆಸ್ ಬೇಕಾಗುತ್ತೆ ಅಂತ ನನಗನ್ಸುತ್ತೆ. ಟಾಸ್ಕ್ ಜೊತೆಗೆ ಆಟದಲ್ಲೂ ಕೂಡ ಅಷ್ಟೇ, ಕ್ಯಾಪ್ಟನ್ ರೂಮಲ್ಲಿ ಹೋಗಿ ಹಂಗೆ ಮಲ್ಕೊಳ್ಳೋವಂಥದ್ದು ಅಂದರೆ ಕ್ಯಾಪ್ಟನೇ ಆಗಿಲ್ಲ, ಸುಮ್ಮನೆ ವೈಸ್ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ನಮಗೂ ಕೂಡ ಬೇಜಾರಾಗುತ್ತೆ. ಸೊ ಅದು ಒಂಥರ ಸರಿ ಅಂತ ಅನಿಸ್ಲಿಲ್ಲ ನನಗೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ಫಸ್ಟ್ ಒಂದು ಏನು ಟಾಸ್ಕ್ ಆಗಿತ್ತು ನಿನ್ನೆ ಒಂದು ಟಾಸ್ಕಲ್ಲಿ, ಸೊ ಆ ರಿಂಗ್ ಟಾಸ್ಕಲ್ಲಿ ಒಬ್ಬರನ್ನ ಆಚೆ ಇಡಬೇಕು ಅಂತಂದಾಗ ರಾಶಿಕಾ ಆ್ಯಂಡ್ ಅಲ್ಲಿ ಸೂರಜರನ್ನ ಆಚೆ ಇಟ್ ಆಚೆ ಇಡ್ತಾರೆ. ಆ್ಯಂಡ್ ನಂಗೆ ರಘು ಆ್ಯಂಡ್ ಅಶ್ವಿನಿ ಅವ್ರು ತೊಗೊಂಡಂಥ ನಿರ್ಧಾರ ನಂಗೆ ತುಂಬ ಇಷ್ಟ ಆಯಿತು. Because ಅವ್ರು ಎಲ್ಲೂ ಕೂಡ ಅವ್ರು ಮುಚ್ಚುಮರೆ ಮಾಡಲಿಲ್ಲ. ಸೊ ಅವರಿಬ್ಬರು ಸ್ಟ್ರಾಂಗ್ ಇದ್ದಾರೆ. ಸೊ ಅದಕ್ಕೋಸ್ಕರ ನಮಗೆ ಮುಂದಿನ ಒಂದು ಆಟಕ್ಕೆ ತೊಂದರೆ ಆಗುತ್ತೆ ಅನ್ನೋ ಒಂದು ಕಾರಣ ಇಟ್ಕೊಂಡೇನೆ ಸೊ ಅವ್ರನ್ನ ಆಚೆ ಇಡ್ತಾ ಇವೆ ಅಂತ ಹೇಳಿದ್ರು. ನೇರ ನೇರವಾಗಿ ಹಂಗೆ ಹೇಳಿದ್ರು. ಅದು ಬಿಟ್ಟು ಸುಮ್ಮನೆ ಹಂಗೆ ಹಿಂಗೆ ಅದೇನೋ ಪಾಲಿಸಿದಾಗ ಹೇಳುವಂಥದ್ದು ಏನೂ ಮಾಡಲಿಲ್ಲ. ರಘು ಆ್ಯಂಡ್ ಅಶ್ವಿನಿ ಇಬ್ಬರು ಹೇಳಿರುವಂಥದ್ದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅದನ್ನ ಡಿಸಿಷನ್ ತೊಗೊಂಡಿರುವಂಥದ್ದು ರಘುನೇ. ಡೈರೆಕ್ಟಾಗಿ ಹೇಳೋಣ, ನಾನೇ ಹೇಳ್ತೀನಿ ಬೇಕಿದ್ರೆ. ಸೊ ಇರೋದನ್ನ ಹೇಳಿದ್ರು ಅಂತ ಹೇಳ್ಬೋದು. ಆ್ಯಂಡ್ ಡಿಸ್ಕಷನಲ್ಲೂ ಕೂಡ ಅಷ್ಟೇ, ಅಲ್ಲಿ ಬಂದಿರುವಂಥದ್ದು ಏನಂತಂದರೆ ಇಬ್ಬರು ಕೂಡ ಸ್ಟ್ರಾಂಗ್ ಇದ್ದಾರೆ. ಆ ಹುಡುಗ ಸ್ಟ್ರಾಂಗ್ ಇದ್ದಾನೆ ಅಥವಾ ಹುಡುಗಿ ವೀಕ್ ಇದ್ದಾಳೆ, ಅಥವಾ ವೀಕ್ ಹುಡುಗಿ ಸ್ಟ್ರಾಂಗ್ ಇದ್ದಾಳೆ ಹುಡುಗ ವೀಕ್ ಇದ್ದಾನೆ ಅಂತ ಏನೂ ಇಲ್ಲ. ಇಬ್ಬರು ಕೂಡ ಈಕ್ವಲಿ ಸ್ಟ್ರಾಂಗ್ ಇರೋದ್ರಿಂದ ನಮಗೆ ಖಂಡಿತವಾಗ್ಲೂ ಅವರಿಂದ ಥ್ರೆಟ್ ಇದೆ. ಸೊ ಅದಕ್ಕೋಸ್ಕರ ಸೊ ಅವ್ರನ್ನ ಆಚೆ ಇಡ್ತೀವಿ ಅಂತಲೇ ನಿರ್ಧಾರ ಮಾಡಿದ್ರು ಅವರು. ಒಂದು ಇವರಿಗೆ ರಾಶಿಕಾ ಆ್ಯಂಡ್ ಸೂರಜ್ ಅಂತ ಬಂದಾಗ ಅವ್ರಿಗೊಂಥರ ಇದು ಅಪ್ರಿಷಿಯೇಟ್ ಮಾಡೋ ರೀತಿಯಲ್ಲಿ. ಸೊ ಟಾಸ್ಕಿಂದ ಆಚೆ ಹೋಗ್ತಾರೆ, ಕಣ್ಣೀರು ಹಾಕಿದ್ರು. ನನಗೆ ರಾಶಿಕಾ ಕಣ್ಣೀರು ಹಾಕೋದು ನೋಡ್ಬಿಟ್ಟು ಯಪ್ಪ ದೇವ್ರೆ ಹಿಂಗೂ ಕಣ್ಣೀರು ಬರುತ್ತಾ ಅಂತ ಅನ್ಕೊಂಡೆ. Because ಅವ್ರು ಹಿಂಗೆ ಬಗ್ತಾ ಇದ್ರೆ ಡ್ರಾಪ್ಸ್ಗಳು ಕೆಳಗೆ ಬೀಳ್ತಾ ಇದೆ ಕಣ್ಣೀರಿಂದ.
ಬಟ್ ಅದೇ ಸ್ವಲ್ಪ ಅವರಿಗೆ ಇವಾಗ ಅವರು ಏನೂ ಮಾಡ್ದೇನೆ ಆಚೆ ಹೋಗ್ತಾರಲ್ಲ, ಅದನ್ನ ಪರ್ಫಾರ್ಮ್ ಕೂಡ ಮಾಡಿದ್ಲು. ರಿಂಗ್ ಟಾಸ್ಕಲ್ಲಿ ಟ್ವೆಂಟಿ ಒನ್ ರಿಂಗ್ಗಳನ್ನು ಕಲೆಕ್ಟ್ ಮಾಡ್ಕೊಂಡಿರುವಂಥದ್ದು ರಾಶಿಕಾ. ಆ್ಯಂಡ್ ಹುಡುಗರಿಗೆ ಒಂಥರ ಒಳ್ಳೆ ಕಾಂಪಿಟೇಷನ್ ಕೊಟ್ಟಿರುವಂಥದ್ದು. ಅಲ್ಲಿ ಹುಡುಗರು ಅಂತ ಬಂದಾಗ ಕೂಡ ಅಷ್ಟೇ, ರಘು ಅವ್ರು ಟ್ವೆಂಟಿ ಒನ್ ತೊಗೊಂಡಿದ್ರು. ಆ ಒಂದು ಒಂಬತ್ತು ರಿಂಗ್ಗಳೇನಾದ್ರು ಸೂರಜನ್ನು ತಗೊಂಡಿದ್ದಿದ್ರೆ ಈ ಆಟದ ಒಂದು ದಿಕ್ಕೇ ಬದಲಾಗಿರುವಂಥದ್ದು. ಆ್ಯಂಡ್ ಅದು ಕೂಡ ಕಾಂಟ್ರವರ್ಷಿಯಲ್ ಆಗಿದೆ. ಸೊ ಸೂರಜ್ದೊಂದು ಒಂಬತ್ತು ಏನು ಆ ರಿಂಗ್ಗಳಿದೆ, ಸೊ ಅದು ಅವರಿಗೆ ಸಿಗಬೇಕು ಅಂತ ಒಂದು ಮಾತು ನಡೀತಾ ಇದೆ, ಕಾಂಟ್ರವರ್ಸಿ. ಮೇ ಬಿ ನೋಡೋಣ ಅದು ವೀಕೆಂಡಲ್ಲಿ ಏನೋ ಚರ್ಚೆ ಆಗುತ್ತಾ ಅಂತ. ಒಂದು ಏನು ಏನಂತಂದರೆ ಈ ಒಂದು ವೀಕೆಂಡಲ್ಲಿ ಒಂದು ಒಳ್ಳೆ ವಿಚಾರಗಳು ಚರ್ಚೆ ಆಗುತ್ತೆ, because ಅಂಥ ಕಿತ್ತಾಟಗಳೆಲ್ಲೂ ಜಾಸ್ತಿ ಆಗಿಲ್ಲ. ಸೊ ಅದಕ್ಕೋಸ್ಕರ ಸೊ ಟಾಸ್ಕಲ್ಲಿ ಆಗಿರುವಂಥ ತೊಂದರೆಗಳನ್ನೇ ಸ್ವಲ್ಪ ಪಂಚಾಯತಿನಲ್ಲಿ ಮಾಡುವಂಥದ್ದು ಅಂತ ನನಗನ್ಸುತ್ತೆ. ಎಲ್ಲರೂ ಎಲ್ಲ ಒಂದು ಏನು ವಿಚಾರಗಳಿದೆ, ಒಂದು ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಓಕೆ, ಅದಾದ್ಮೇಲೆ ರಾಶಿಕಾ ಇಂಡಿಯಾ ಸೂರಜ್ ಇಬ್ರು ಕೂಡ ಬೇಜಾರು ಮಾಡ್ಕೊಂಡಿದ್ರು. ಅದರಲ್ಲೂ ಮುಖ್ಯವಾಗಿ ರಾಶಿಕಾ ಸ್ವಲ್ಪ ಅಲ್ಲಿ ಕಣ್ಣಾಗ ನೀರು ಬಂತು, ಎಲ್ಲ ಬಂತು, ಒಳಗಡೆಗೆ ಚೇಂಜಿಂಗ್ ರೂಮ್ಗೆ ಹೋದ್ರು, ಡ್ರೆಸ್ ಚೇಂಜ್ ಮಾಡ್ಕೊಂಡ್ರು, ಬಂದರು. ಅದಾದ್ಮೇಲೆ ಅವ್ರು ನಾರ್ಮಲ್ ಆದರು. ಬಟ್ ಜಾಸ್ತಿ ಅಲ್ಲಿ ತಲೆ ಕೆಡಿಸ್ಕೊಂಡಿರುವಂಥದ್ದು ಅಂತಂದ್ರೆ ಅದೇ ಸೂರಜ್ನೇ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ರು. ಅದಾದ್ಮೇಲೆ ರಾಶಿಕಾನೇ ಬಂದು ಸಮಾಧಾನ ಮಾಡಿದ್ರು, ಎಲ್ಲ ಮಾಡಿದ್ರು. ನನಗೆ ಇವ್ರಿಬ್ಬರದ್ದು ಏನು ಖುಷಿ ಆಗುತ್ತೆ ಗೊತ್ತಾ, ಕಷ್ಟ ಆಗಲಿ ಸುಖ ಆಗಲಿ ಸ್ವಲ್ಪ ಒಂದು ಒಂದು ಲೆವೆಲ್ವರೆಗೂ ಕೂಡ ಕಿತ್ತಾಡ್ತಾರೆ, ಅದು ಮಾಡ್ತಾರೆ, ಮುಗಿದೋಗುತ್ತೆ. ಆ್ಯಂಡ್ ಒಬ್ರಿಗೊಬ್ರಿಗೆ ಸಮಾಧಾನ ಮಾಡ್ತಾರೆ. ಅದು ಸೂರಜ್ ಹತ್ರ ಆಗಿರ್ಬೋದು, ರಾಶಿಕಾ ಹತ್ರ ಆಗಿರ್ಬೋದು, ಸಮಾಧಾನ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ತಾರೆ. ಬ್ಲೇಮ್ ಮಾಡಲ್ಲ, ಅದನ್ನೇ ಕಂಟಿನ್ಯೂ ಮಾಡಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ನಾನು ಗಿಲ್ಲಿ ಕಾವ್ಯ ಅಂತ ಬಂದಾಗ ನಿಜವಾಗ್ಲೂ ನನ್ಗೆ ಗಿಲ್ಲಿಗೆ ಪಾಪ ಅನ್ಸುತ್ತೆ. ನಿಜವಾಗ್ಲೂ ಗಿಲ್ಲಿ ಅಂದರೆ ಪಾಪ ಅನ್ಸುತ್ತೆ ನನಗೆ. ಯಾಕಂದರೆ ಕಾವ್ಯ ಪ್ರತಿ ಟೈಮಲ್ಲೂ ಕೂಡ ಗಿಲ್ಲಿ ಮೇಲೆ ರೇಗ್ತಾನೇ ಇರ್ತಾರೆ, ಗಿಲ್ಲಿ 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 ಅಂತ ಹೇಳ್ಬಿಟ್ಟು. ಆ ಟಾಸ್ಕಲ್ಲೂ ಕೂಡ ಅಷ್ಟೇನೆ, ಸುಮ್ಮನೆ ಕಿರಿಸ್ತಾ ಇರ್ತಿರ್ತಾರೆ. ಅಂದರೆ ಕಾವ್ಯ ಮೈಂಡಲ್ಲಿ ಏನಂತಂದರೆ, ಇವ್ನಿಗೆ ಏನೂ ಗೊತ್ತಿಲ್ಲ, ಇವ್ನೇನಂದ್ರು ಅನ್ಸ್ಕೊಂತಾನೆ, ಸುಮ್ಮನೆ ಇವನ ಮೇಲೆ ಏನಾರ ಎತ್ತಾಕೋಣ ಅಂತ. ನನಗೆ ಅದೇ ಅನ್ಸೋದು, ಪಾಪ ಅನ್ಸೋದು ನನಗೆ. ಕಾವ್ಯಗೆ ಇಂಟೆನ್ಷನ್ ಅದು ಬೈಬೇಕು ಅಂತ ಏನು ಇರ್ಲಿಕ್ಕಿಲ್ಲ, ಬಟ್ ಒಂದು ಲೆವೆಲ್ವರೆಗೂ ಮಾತ್ರ ಅವ್ರು ಸೇಫ್ ಆಗುವಂಥದ್ದು ನೋಡ್ತಾಳೆ ಕಾವ್ಯ. ಸೊ ಏನಾದರೂ ತಪ್ಪು ಅಂತ ಏನಾದರೂ ಬಂತು ಜೋಡಿಗೆ ಅಂತಂದಾಗ ಸೊ ಅಲ್ಲಿ ಎಸ್ಕೇಪ್ ಆಗ್ಬಿಡ್ತಾಳೆ. ಆಮೇಲೆ ಅದು ಇನ್ನೊಂದು ಇದೆಯಪ್ಪ, ಅಣ್ಣ ಅಂತ ಇವಳು, I love you ಅಂತ ಅವನು, ಅಯ್ಯಯ್ಯೋ ಇದು ಒಂಥರ ನಿಜವಾಗ್ಲೂ ಇರಿಟೇಷನ್ ಅಂದ್ರೆ ಇರಿಟೇಷನ್ ಅನಿಸ್ತಾ ಇದೆ ನನಗೆ. ಅದು ಯಾಕೆ ಇಲ್ಲಿ ಹಿಂಗೆ ಆಡ್ತಿದ್ದಾನೋ ಅರ್ಥ ಆಗ್ತಿಲ್ಲ ನನಗೆ. ಇದೇನಾಗುತ್ತಂದ್ರೆ ಅತಿ ಆಗ್ತಾ ಹೋದ್ರೆ ಅಮೃತನೂ ವಿಷ ಆಗುತ್ತೆ ಅಂತಾರಲ್ಲ, ಈ ಥರ ಕೆಲವೊಂದು ವಿಚಾರಗಳು ಅವನಿಗೆ ಎಲ್ಲೋ ರೀತಿಯಲ್ಲಿ ಅನಿಸ್ತಾ ಇದೆ ನನಗೆ. ಒಂದು ಆ ಕ್ಯಾಪ್ಟನ್ ರೂಮಲ್ಲಿ ಸುಖ ಸುಮ್ಮನೆ ಹೋಗುವಂಥದ್ದು, ಅಥವಾ ಈ ಗಿಲ್ಲಿ ಕಾವ್ಯ ಒಂದು ಆ ಒಂದು ಅವಳ ಕಡೆಯಿಂದ ಅನ್ಸ್ಕೊಳ್ಳುವಂಥದ್ದು, ತೂ ತೂ ಅಂದ್ರೂ ತಿರ್ಗಾ ಹಿಂದೆ ಹೋಗುವಂಥದ್ದು, ಅವಳ ಅಣ್ಣ ಅನ್ನೋದು, ಇವನು I love you ಅನ್ನುವಂಥದ್ದು, ಇದು ನಿಜವಾಗ್ಲೂ ವರ್ಸ್ಟ್ ಅಂತ ಅನಿಸ್ತಾ ಇದೆ. ಸೊ ಅದನ್ನು ನಾವು ಸ್ವಲ್ಪ ತಿದ್ಕೊಬೇಕು ಅಂತ ನನ್ನ ಒಂದು ಅನಿಸಿಕೆ. ನಿಮಗೆ ಗಿಲ್ಲಿ ಅಭಿಮಾನಿಗಳಿಗೆ ಬೇಜಾರಾಗಿರ್ಬೋದು, ಬಟ್ ಗಿಲ್ಲಿ ಅಂತ ಬಂದಾಗ ಸಪೋರ್ಟ್ ಮಾಡೋದು ನಾನು ಕೂಡ ಇದ್ದೀನಿ. ಈ ಕೆಲವೊಂದು ನೆಗೆಟಿವ್ಗಳನ್ನು ಅವನು ಬೇಕು. ಆ್ಯಂಡ್ ಸುದೀಪ್ ಸರ್ ಅವ್ನಿಗೆ ಸ್ವಲ್ಪ ಮನದಟ್ಟು ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಆ್ಯಂಡ್ ಇವತ್ತಿನ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.